ಬಿಗ್ ಬಾಸ್ ಕನ್ನಡ ಸೀಸನ್ 12 ಈಗಾಗಲೇ 10ನೇ ವಾರ ಕಳೆದು 11ನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಲು ಇನ್ನೇನು ಕೆಲವೇ ಗಂಟೆಗಳು ಉಳಿದಿವೆ. ಈ ಕಡೆ ವಿಲನ್ ಎಂಟ್ರಿ ಆಗಿರುವುದರಿಂದ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿಗಳಲ್ಲಿ ತುಂಬಾನೇ ಅಸಮಾಧಾನ ಮೂಡಿದೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಸ್ಪರ್ಧಿಯ ಮುಖವಾಡ ಕಳಚಿ ಬಿದ್ದಿದೆ. ಅದರಲ್ಲೂ ಅಶ್ವಿನಿ ಗೌಡ ಮಾತುಗಳು ಅತಿರೇಕಕ್ಕೆ ಹೋಗಿದೆ. ಈ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈದು ಗ್ರಹಚಾರವನ್ನು ಬಿಡಿಸಿ ಚಳಿ ಬಿಡಿಸಿದ್ದಾರೆ. ಹೌದು, ಯಾವ ವಿಚಾರಕ್ಕೆ ಎಂಬುದನ್ನು ಈ ವಿಡಿಯೋ ಒಂದರಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಹಾಗೂ ರಜತ್ ನಡುವೆ ಮಾತಿನ ಚಕಾಮಕಿಯಲ್ಲಿ ಟೀ ಗಾಂಜಲಿ ಎಂದಿದ್ದಾರೆ. ಈ ವಿಚಾರಕ್ಕೆ ಅಶ್ವಿನಿ ಗೌಡ ಯಾವುದೇ ರೀತಿಯ ವಾಯ್ಸ್ ರೈಸ್ ಮಾಡಿಲ್ಲ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಅಶ್ವಿನಿ ಗೌಡಗೆ ರಾಜ ಮರ್ಯಾದೆ ಕೊಡ್ತಾರೋ ಅವರ ಬಳಿ ಮಾತ್ರ ಅಶ್ವಿನಿ ಇರ್ತಾರೆ. ಅಶ್ವಿನಿ ವಿರುದ್ಧವಾಗಿ ಯಾರಾದ್ರೂ ಒಬ್ಬರು ನಡೆದುಕೊಂಡರೆ ಸಾಕು, ಅವರ ವಿರುದ್ಧವಾಗಿ ದನಿ ಎತ್ತುತ್ತಾರೆ. ಅದೇ ರೀತಿಯಲ್ಲಿ ರಘು ಬೇರೆಯವರು ಏನು ಮಾತನಾಡಿದ್ದಾಗ ಸುಖ ಸುಮ್ಮನೆ ಕಾಲು ಕೆರೆದುಕೊಂಡು ಹಾಗೆ ಹೇಳಬಾರದು ಹೀಗೆ ಹೇಳಬಾರದು ಅಂತ ಹೇಳಿ ಕಿರ್ಚಾಡಿರ್ತಾರೆ. ಈ ವಿಚಾರವನ್ನು ರಜತ್ ಹೇಳಿದಾಗ ನಿಮ್ಮಷ್ಟು ಥರ್ಡ್ ರೇಟೆಡ್ ಭಾಷೆಯನ್ನು ಇಲ್ಲಿ ಇರೋರು ಯಾರು ಬಳಸಿಲ್ಲ, ನಾವು ಗಂಡಸರ ಜೊತೆಗೆ ಗುದ್ದಾಡ್ತೀವಿ ಅಂತೀರಿ, ನೀವು ಗಂಡಸಲ್ವಾ ಕೇಳಬೇಕಿತ್ತು ಎಂದು ಅಶ್ವಿನಿ ಅವಾಜ್ ಹಾಕಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಗ್ರಹಚಾರ ಬಿಡಿಸಿದ್ದಾರೆ. ಮರ್ಯಾದೆ ಮರ್ಯಾದೆ ಎಂದು ಹೇಳ್ತೀರಾ ಅಲ್ವಾ, ಇವಾಗ ನೀವು ರಜತ್ಗೆ ಗಂಡಸಲ್ವಾ ಅಂತ ಹೇಳಿದ್ದು ಎಷ್ಟು ಸರಿ? ಎಷ್ಟೋ ಬಾರಿ ನಾನೇ ಹೇಳಿದ್ದೀನಿ, ಸಾವಿರಾರು ಕಣ್ಣುಗಳು ನಿಮ್ಮನ್ನ ನೋಡ್ತಾ ಇರ್ತಾರೆ ಅಂತ ಹೇಳಿ. ಅದರಲ್ಲೂ ಮತ್ತೆ ಮತ್ತೆ ಮನೆಯಲ್ಲಿ ಇರುವ ಸ್ಪರ್ಧಿಗಳನ್ನು ಅಸಹ್ಯ ಪದಗಳಿಂದ ಅವಾಚ್ಯ ಶಬ್ದಗಳಿಂದ ಬೈತಿರ್ತೀರಾ ನೀವು. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿಗೆ ಯಾರಾದ್ರೂ ಹೀಗೆ ಮಾತನಾಡಿದ್ರೆ ನೀವು ಸುಮ್ಮನಿರ್ತಿದ್ರ? ಅದೇ ರೀತಿಯಲ್ಲಿ ಅವರ ಮನೆಯಲ್ಲೂ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಇರ್ತಾರೆ ಅನ್ನೋದನ್ನ ಮರ್ತಿದ್ದೀರಿ. ಅವರು ಈ ಶೋ ಅನ್ನ ನೋಡ್ತಾ ಇರ್ತಾರೆ, ಅವರ ಮನಸ್ಸಿಗೆ ಎಷ್ಟು ಬೇಜಾರಾಗಬಹುದು ಅನ್ನೋದನ್ನ ಯೋಚನೆ ಮಾಡಿದ್ದೀರಾ? ನೀವು ಮಾತನಾಡಿರುವುದು ಬರೀ ರಜತ್ಗೆ ಮಾತ್ರ ಬೇಜಾರಾಗಿಲ್ಲ ಅಶ್ವಿನಿ, ಅವರ ಅಭಿಮಾನಿಗಳಿಗೆ ಹಾಗೂ ಅವರ ಕುಟುಂಬಕ್ಕೆ ತುಂಬಾ ನೋವನ್ನು ಉಂಟು ಮಾಡಿದೆ. ಮಾತಿನ ಮೇಲೆ ಸ್ವಲ್ಪವಾದರೂ ನಿಗಾ ಇರಬೇಕು, ಇಲ್ಲವಾದರೆ ನಿಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಳ್ತೀರಿ. ಪ್ರತಿ ಬಾರಿ ಮನೆಯಲ್ಲಿ ಪ್ರತಿಯೊಬ್ಬರ ವ್ಯಕ್ತಿತ್ವದ ಬಗ್ಗೆ, ಪ್ರತಿಯೊಬ್ಬರ ಮುಖವಾಡಗಳ ಬಗ್ಗೆ ಮಾತನಾಡ್ತಿರ್ತೀರಾ ಅಲ್ವಾ? ನಿಮ್ಮ ಮುಖವಾಡ ಏನು ಎಂದು ನಿಮಗೆ ಗೊತ್ತಿದೆಯಾ? ಹೊರಗಡೆ ನಿಮ್ಮ ಬಗ್ಗೆ ಏನು ಮಾತನಾಡ್ತಾರೆ ಎನ್ನುವ ಬಗ್ಗೆ ನಿಮಗೆ ಏನಾದ್ರೂ ಸ್ವಲ್ಪವಾದ್ರೂ ಅರಿವು ಇದೆಯಾ? ಮಾತನಾಡುವ ಭರದಲ್ಲಿ ಮನಸ್ಸಿಗೆ ಬಂದ ಹಾಗೆ ಮಾತನಾಡಬಾರದು ಅಶ್ವಿನಿ ಅವರೇ. ಮನೆಯಲ್ಲಿ ಇರುವಷ್ಟು ದಿನ ನಾಲ್ಕು ಜನಕ್ಕೆ ಇಷ್ಟ ಆಗುವ ರೀತಿಯಲ್ಲಿ ಇದ್ದು ಮನೆಯಿಂದ ಹೋಗಬೇಕೇ ಹೊರತು ಯಪ್ಪ ಸಾಕು ಮನೆಯಿಂದ ಈ ರಾಜಮಾತೆ ಹೋದ್ರಲ್ಲ ಅಂತ ಹೇಳಿ ಖುಷಿಯಾಗೋ ರೀತಿಯಲ್ಲಿ ಮನೆಯಲ್ಲಿ ಇರಕ್ ಹೋಗ್ಬೇಡಿ. ಮನೆಯಿಂದ ಆಚೆ ಹೋದ್ಮೇಲೆ ನಿಮಗೆ ಗೊತ್ತಾಗತ್ತೆ, ಪ್ರತಿಯೊಂದು ಎಪಿಸೋಡ್ಗಳು ಲೈವ್ ರೆಕಾರ್ಡಿಂಗ್ ಇರ್ತವೆ. ಯಾವುದೇ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಎಪಿಸೋಡ್ಗಳನ್ನು ನೀವು ನೋಡಿ, ನಿಮ್ಮ ತಪ್ಪುಗಳು ಏನು ಎಂದು ನಿಮಗೆ ಗೊತ್ತಾಗತ್ತೆ. ಪ್ರತಿ ಸಾರಿಯೂ ಅವನ್ ಮಾಡಿದ ತಪ್ಪು, ಗಿಲ್ಲಿ ಮಾಡಿದ ತಪ್ಪು, ಕಾವ್ಯ ಮಾಡಿದ ತಪ್ಪು, ರಜತ್ ಮುಖವಾಡ ಹಾಕೊಂಡಿದ್ದಾನೆ, ಧ್ರುವಂತ್ ಮುಖವಾಡ ಹಾಕೊಂಡಿದ್ದಾನೆ, ಈ ವಾರ ಈ ರೀತಿಯಲ್ಲಿದ್ದ, ಮುಂದಿನ ವಾರ ಈ ರೀತಿಯಲ್ಲಿ ಬದಲಾದ ಅನ್ನುವ ವಿಚಾರವನ್ನು ಬಿಟ್ಟು, ಬೇರೆಯವರ ಬಗ್ಗೆ ಮಾತನಾಡುವುದನ್ನು ಬಿಟ್ಟು, ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಆಟ ಏನು ಅನ್ನುವುದನ್ನು ಗಮನದಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಆಟವನ್ನು ಮುಂದುವರಿಸಿ. ಇದೆಲ್ಲದಕ್ಕಿಂತ ಮಿಗಿಲಾಗಿ ನಾನೇ ರಾಜಮಾತೆ ಎಂಬ ಅತಿಯಾದ ಅಹಮ್ಮನ್ನು ಬಿಟ್ಟು ಮನೆಯಲ್ಲಿ ಎಲ್ಲರ ಹಾಗೆ ನಾನು ಒಬ್ಬ ಸ್ಪರ್ಧಿ ಅನ್ನುವುದನ್ನು ಗಮನದಲ್ಲಿಟ್ಕೊಂಡು ಆಟ ಆಡಿ. ಎಲ್ಲವೂ ನಾನು ಹೇಳಿದ ಹಾಗೆ ನಡೆಯಬೇಕು ಅನ್ನುವ ಅಹಂ ಬೇಡ. ಎಲ್ಲರ ಹಾಗೆ ನಾನು ಕೂಡ ಎನ್ನುವ ಸೌಮ್ಯತೆ ನಿಮ್ಮಲ್ಲಿ ಇರಬೇಕು. ನಿಮ್ಮ ಹಾಗೆ ಪ್ರತಿಯೊಬ್ಬರು ಕಲಾವಿದರು, ಪ್ರತಿಯೊಬ್ಬ ಸ್ಪರ್ಧಿಗೂ ಅವರದ್ದೇ ಆದ ಗೌರವ ಮರ್ಯಾದೆ ಇರ್ತದೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬಂದರೆ ನಿಮಗೆ ಹೇಗೆ ಅಸಮಾಧಾನವಾಗುತ್ತೋ ಅದೇ ರೀತಿಯಲ್ಲಿ ಬೇರೆಯೊಬ್ಬರ ಗೌರವಕ್ಕೆ ಧಕ್ಕೆ ಬಂದಾಗಲೂ ಅವರಲ್ಲೂ ಸಹ ಅಸಮಾಧಾನ ಮೂಡುತ್ತದೆ. ಅವರಿಗೂ ಸಹ ಕುಟುಂಬವಿದೆ ಎಂದು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಸಖತ್ ಚಳಿ ಬಿಡಿಸಿದ್ದಾರೆ. ಮುಂದಿನ ವಿಡಿಯೋ ಒಂದರಲ್ಲಿ ಯಾವ ಒಬ್ಬ ಸ್ಪರ್ಧಿಗೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಎಂಬ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾವ ಸ್ಪರ್ಧಿ ಮನೆಯಿಂದ ಆಚೆ ಹೋಗ್ತಾರೆ ಎಂಬ ಮಾಹಿತಿಯನ್ನು ಕಮೆಂಟ್ ಸೆಕ್ಷನ್ ನಲ್ಲಿ ಕಮೆಂಟ್ ಹಾಕುವುದರ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.